ಪಕ್ಕಾ ಆಗಿಲ್ಲ ನಾ ಬಿರ್ಸ್ಲೇ ಬಾ.
ಬಾಳ ತ್ರಾಸ ಒಬ್ರ, ನಂಗೆ ಏನೂ ಆಗಿಲ್ಲ.
ಅಯ್ಯೋ, ನನ್ನ 6 ಇಂಚಿನ ಗುಣಿ ಮುರಿತ್ರು ಯಪ್ಪ, ಮುರಿತ್ರು.
ಏ, ಯಾವ್ಲೇ ನೀನ ಸುಡಗಾಡ್ಸಿದ್ದ?
ಹೆಂಗದೀವ? ಹೆಂಗದೀವ?
ಹಿಂಗ ಅದೇ ನೋಡಿಯಪ್ಪ.
ಮೊದಲ ನೀ ಯಾರ?
ಒಲ್ಲಿ ಬಿಡ ನೀ. ಅಸಹ್ಯ ಅಸಹ್ಯ ಮಾಡಿದಿ ನಿಮ್ಮ ಅವ್ರಾಣಿ.
ಮೊದಲ ನೀ ಯಾರ? ಮೊದಲ ನೀ ಯಾರ?
ಬಾದಾಮಿ ಸ್ವಪ್ನ.
ಊರ್ ಮಿಂಡ್ರಿ.
ಗೊತ್ತ? ಏ, ಯಾವ್ಲೇ ನೀ ಸುಡಗಾಡ್ಸಿದ್ದ? ಎದ್ರಿಗೆ ಬರೋ ರಾಜ್ಕುಮಾರ್ ಕಾಣಂಗಿಲ್ಲ ಕಣ್ಣಿಗೆ.
ಯಾಕ್ಲೆ ಬಡಗಿ ಹೊರಬೇಕದ ಹುಡುಗಿ? ಏ ನಿವಾಳಿ ನಿವಾಳಿ ಹೆಂಗಸ, ಯಾಕ ಬಾರ್ಕೋಲ್ ಹಿಡ್ಕೊಂಡ ಈ ಚಿಗರಿ ಮೀಸಿ ಹುಡುಗ ಬರುವುದು ಕಾಣಿಸಂಗಿಲ್ಲನು ನಿನ್ನ ಕಣ್ಣಿಗೆ? ಯಾಕ ನಿನ್ನ ಚೀಲದಾಗ ಹರದ ನನ್ನ ಮುರುಕ ಗುಣಿ ಈಡಂದೇನ ಚೀಲದಾಗ?
ಏ, ಯಾಕಲೇ ಹರ್ರಮ್ ಕೊರ್ರ?
ಸ್ಲೋ ಸ್ಲೋ, ಇವ ಹರಾಮ್ ಕೊರ್ನು ಅಲ್ಲ. ಕಸದಾಗ ರಸ ತೆಗದ ಕಲ್ಲ ಪಡಿಯಾಗ ಬಿತ್ತಿ ಬೆಳಿ ತೆಗಿಯೋ ರಾಜ್ಕುಮಾರದನ್ ಲೇ, ರಾಜ್ಕುಮಾರದನಿ.
ಸಟ್ ಹೊಡಿ ನೋಡಿ.
ವಾರೆ ಬಾ ವಾರೆ ಬಾ ಹುಡುಗ, ಬೆಳ್ಳಿ ಕಡ್ಗ, ಅಣ್ಣವ್ರ ಹೆಸರು ಹಾಕೊಂಡ್ ನೀ ಬದುಕ್ತೀಯ?
ನಿನ್ನ ಆಗಾಕ ನಾನು ಪ್ರಯತ್ನ ಮಾಡಾಕ್ತಲ್ಲ, ನಾನು ಒಲಿದಿನ ಹೆಣ್ಣೆ.
ಏ ಹುಡುಗ, ಅಣ್ಣ ದೇವ್ರ ಮುಂದ ಇನ್ಯಾ ದೇವ್ರಿಲ್ಲ ಅವ್ರಿಗೆ, ಅವರ ಸರಸಟ್ಟಿ. ನೀ ಹೆಂಗ ರಾಜ್ಕುಮಾರ ಆದಿ?
ಕೇಳಲೇ, ನನ್ನ ಹೆಸರು ಅರುಣ್ ಕುಮಾರ. ಈ ಅರುಣ್ ತೆಗೆದು ರಾಜ್ಯ ಹಚ್ಚಿ ಬಿಡ್ತೀನಿ, ಅದು ರಾಜ್ಕುಮಾರ ಆಗುದಿಲ್ಲ ಅದೇ.
ಆ, ನೀ ಡೂಪ್ಲಿಕೇಟ್ ರಾಜ್ಕುಮಾರನ? ಹೋಗ್ಲಿ ಬಿಡು, ಇದೇನ್ ಕೈಯಾಗ ಬರ್ಕೊಲ್?
ಅಲ್ಲ, ರುಚಿ ಐತೆನ ಏನು ತಿನ್ಬೇಕಂತ ಎತ್ಕೊಂಡಿ?
ತಿಂದಿಲ್ಲ.
ಹೆಚ್ಚಿಗೆತೇನ?
ಓಹೋ, ಇದು ನಿನ್ನ ಕಟ್ಯಾಕ ಅಲ್ಲ, ನನ್ನ ಕಿಲಾರಿ ಅವರಿಗೆ ತೋರ್ಸಾಕ. ಯಾಕಂದ್ರ ನಾನು ರೈತ, ಅನ್ನ ರೈತ ಹಚ್ಚಿದ ದೀಪ ಆಗ್ಬೇಕಂದ್ರ ಛಲ ಮಾಡಿನೋ ಹುಡುಗಿ.
ಹೆಚ್ಚಿಗೆತೇನ?
ಓ ಹೌದನು? ಅಲ್ಲ, ಹೊಲಗಳ್ದು ಒಂದ್ ಇನ್ನದು ಏನೋ ಬ್ಯಾರೆ ಯಾರು ಅದಾವ?
ಈ ಊರಾಗದನ್ನಲ್ಲ ಸಾವಿರಹಳ್ಳಿ ಸರ್ದಾರ ಅದೇ ದೇವೇಗೌಡರು ಬೆಳೆ ಬೆಳೆದು ನಾನು ಬೆಳೆ ಅವ್ರ ಜೊತೆ ಉಳಿಸ್ತಾನಲ್ಲ ಹುಡುಗಿ.
ಓ, ನೀ ನಮ್ ಸಾವ್ಕಾರ್ಗಳೇ ಹೊಡಿಯೋ ಕಬೂರನ?
ಹೌದು, ಮತ್ತೆ ನೀ ಯಾರು ಅನ್ನೋದು ನನಗ ತಿಳಿಯಲಿಲ್ಲ.
ನಾನು ಹೇಳ, ಈ ಊರಾಗ ದೇವೆ ಎದಕ್ ಹೋದರ್ತಿ? ಈ ಊರಾಗ ದೇವೆ ಕೊಡದನ್ ಗೊತ್ತನ? ಅವನ್ ಕೈಯಾಗ ಅಪ್ಪಟ್ಟ ಮಾತಾಡ್ಲಿಕ್ಕದನ್ ಗೊತ್ತನ? ಅವನ ಮಗಳ ಶಾರು ಅಂತಾರ.
ಸುಳ್ಳ.
ಬಪ್ಪರೇಶ್ ಯಾರು ಭಾರಿ ಐತಿ ನಿನ್ನ ಸೂರು. ಈ ವಿಷಯ ನಿಮ್ಮ ಅಪ್ಪಗ ಕೊಡಬೇಡ ದೂರು. ಸಂತ ನಾನು ಹೊಲದಾಗ ಅದಾವು ಎರಡು ಬೋರು, ಎರಡು ಬೋರ್ ಅದಾವು, ಬಾಳ ವಿಚಾರ ಮಾಡಬೇಡ ನೀನ್ ನೂರು. ನಾಡು ಮಾಡಿ ಅನಿಸ್ತೀನಿ ನನ್ಗ ಫಸ್ಟ್ ಕ್ಲಾಸ್ ತತ್ತಿ ಸಾರು.
ಓಯ್, ಕೇಳಿಲ್ಲಿ, ನಮ್ಮ ಅಪ್ಪನ ಅದಾವ 110 ಕಾರ್. ನಾ ದಿನ ಕುಡಿತೀನಿ ಓಂಕಾರ ವಾಟರ್ ಫಿಲ್ಟರ್ ನೀರು. ನನಗ್ ಒಂದ್ ವಾರಕ್ ಬೇಕು ನಾ ಕೊಟ್ಟು ಬೀರ್. ನಾನು ಹಿಡ್ಸಂಗಿಲ್ಲ ನಿನ್ ಕರ್ರೆ ಬೆಳಿ ಸಾರ್.
ಏ ಹುಚ್ಚಿ, ನಿನಗೆ ಬೇಕಂದ್ರ ಆ ಬೀರ್ ಅಂಗಡಿ ತಂದು ಇಡ್ತೀನಿ ನಾವು ಹೊಲದಾಗ. ಅದನ್ನ ನೀ ಕುಡ್ಕೋತ ಕುಂದ್ರಾಕತಿ ಫುಲ್. ನಮ್ಮ ಮನ್ಯಾಗದಾವು ತುಂಬಿದ ಗಡಿಗೆ ಆರು ಹಾಲ. ಆರ್ಸ್ಕೋತ ಕುಡ್ಕೋತ ನೀ ಕುಂದ್ರು, ನಾ ಮಾಡಿ ಉಣ್ಸ್ದೆ ನಿನಗೆ ಫಸ್ಟ್ ಕ್ಲಾಸ್ ತತ್ತಿ ಸಾರು.
ಚಪ್ಪಲ್.